ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರದು ಟಿಫನು, ಕಾಫಿ, ಟೀ ಎಲ್ಲರೂ ಆಯಿತಾ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತೇನಪ್ಪ ಇವತ್ತು ವಿಡಿಯೋ ಮಾಡಿದ್ದು ಅಂತ ಅಂದರೆ, ನಿಮಗೆಲ್ಲರಿಗೂ ತಿಳಿದಿರ್ಬೋದು, ನಾನು ಮೊನ್ನೆ ಕಣ್ಣು ನೋವು ಹಾಸ್ಪಿಟ್ಲಿಗೆ ಹೋಗಿದ್ದೆ ನಾನು ಅಂತ ಅದೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಕನ್ನಡಕ ಹಾಕಬೇಕು ಅಂತ ಡಾಕ್ಟ್ರು ಹೇಳಿದರು, ಅದು ಇನ್ನೂ ಬಂದಿಲ್ಲ ಅಂತ ನಿಮಗೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್, ಓಕೆನಾ? ಈಗಲೂ ಅಷ್ಟೇ ನೋಡಿ, ನಿನ್ನೆ ಕನ್ನಡಕ ಬಂದಿದೆ ರೆಡಿಯಾಗಿ. ಯಾಕಪ್ಪ ನಂದು ಭಾನುವಾರ, ನಂದು ಮಾರನೇ ದಿನಕ್ಕೆ ಬರಬೇಕಾಯ್ತು, ಶನಿವಾರ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಚೆಕಪ್ ಎಲ್ಲ ಮಾಡಿದಾಗ ಅಲ್ಲಿ ಶೋಗೆ ತೋರಿಸ್ಬಿಡ್ತು. ಅಲ್ಲಿ ಏನಪ್ಪ ಅಂದರೆ ಒಂದು ಮೊಬೈಲ್ ಬ್ರೇಸ್ಲೆಟ್ ಇರುತ್ತಲ್ಲ, ಅದು ಕಣ್ಣು ಹೊಡೆಯುತ್ತೆ ನೋಡಿ. ನಾವು ಕಣ್ಣು ಮೊಬೈಲಿಂದ ನೋಡ್ತೀವಲ್ಲ, ಅದು ಬ್ರೇಸ್ಲೆಟ್ ಕಣ್ಣಿಗೆ ಹೊಡೆದಾಗ ಅದು ಸ್ವಲ್ಪ ಕಣ್ಣಿಗೆ ಬಿತ್ತು ಅಂತಂದರೆ ಅದು ವೈರಸ್ ಆಗಿ ಅಲ್ಲಿ ಕಣ್ಣೆಲ್ಲ ಉಳ್ಕೊಬಿಡುತ್ತೆ. ಸುಮಾರು ಇಲ್ಲಾಂದರೂ ಒಂದು ವರ್ಷ ಆದರೂ ಈ ಕನ್ನಡಕ ಹಾಕಲೇಬೇಕು ಅಂತ ಹೇಳಿದರು ಫ್ರೆಂಡ್ಸ್, ಓಕೆನಾ? ಆಸ್ಪತ್ರೆಗೆ ಹೋದಾಗ ನಮ್ಮ ಮೇಘನ್ ಆಸ್ಪತ್ರೆಯಲ್ಲಿ ಭಾನುವಾರ ಬರಬೇಕಾಯ್ತು ಕನ್ನಡಕ. ಯಾಕಪ್ಪ ಅಂತಂದರೆ ಒಂದಿನ ಲೇಟ್ ಅಂದರೆ ಭಾನುವಾರ ರಜೆ ಇತ್ತಲ್ಲ, ಅದಕ್ಕೋಸ್ಕರ ಇಲ್ಲ. ಸೋಮವಾರ ನಿನ್ನೆ ಬಂತು, ಆದರೂ ತಡ್ಕೊಂಡು ಪ್ರಾಣ ಹೋದಂಗೆ ಆಗ್ತಿತ್ತು ಫ್ರೆಂಡ್ಸ್, ಓಕೆನಾ? ಎಲ್ಲಿಂದ ನಾ ರಿಪೋರ್ಟ್ ತೊಗೊಂಡಿದ್ದೀನಿ, ಸ್ಟಾರ್ಟಿಂಗು ಮೇಘನ್ ಆಸ್ಪತ್ರೆ ಹೋಗಿ ಯಾವ ಎಲ್ಲ ಚೆಕಪ್ಪು ಮಾಡಿಸಿದ್ದೆ, ಯಾವೆಲ್ಲ ಫೈಲ್ಗಳು, ಮತ್ತು ಎಲ್ಲಿಂದ ಚೆಕಪ್ ಆಗಿ ಮತ್ತು ನನಗೆ ಏನು ಬಾಡಿಯಿಂದ ಪ್ರಾಬ್ಲಮ್ ಆಯಿತು ಅನ್ನೋದು ಫ್ರೆಂಡ್ಸ್ ಇಲ್ಲಿದ್ದಾವೆ ನೋಡಿ ರೆಕಾರ್ಡ್ಸು. ಫ್ರೆಂಡ್ಸ್ ನೋಡಿ, ಇಲ್ಲಿದೆ ರೆಕಾರ್ಡ್ಸು. ಫಸ್ಟ್ ಬಂದ್ರಿಂದ ಇದೇ ರೆಕಾರ್ಡ್ಸ್ ಬಂದಿದ್ದು ಮೇಘನ್ ಹಾಸ್ಪಿಟ್ಲು. ನೋಡ್ತಾ ಇದ್ರಲ್ಲ ಎಲ್ಲಿಂದ ಬಂದಿದೆ ಅಂತ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಎಲ್ಲಿಂದ starting, Shivamogga Institute of Medical Science Shivamogga, ಅಂದರೆ ಮೇಘನ್ ಹಾಸ್ಪಿಟಲ್ ಟೆಕ್ನಾಲಜೀಸು. ತುಂಬ ನಮ್ಮ ಹಾಸ್ಪಿಟ್ಲು ಮೇಘನ್ ಶಿವಮೊಗ್ಗದಲ್ಲಿ ಇಡೀ 7 ತಾಲೂಕುಗಳೆಲ್ಲ ನಮ್ಮ ಸಾಗರ, ತೀರ್ಥಹಳ್ಳಿ, ಮತ್ತು ಶಿಕಾರಿಪುರ, ಮತ್ತು ಕುಂಸಿ, ಮತ್ತು ಭದ್ರಾವತಿ, ಮತ್ತು ಸಾಗರ, ಈ ಕಡೆ ಎಲ್ಲ ತುಂಬ ತುಂಬ ಬರ್ತಾರೆ ಫ್ರೆಂಡ್ಸ್, ಓಕೆ. ನಾನು ಹೋದಾಗ ತುಂಬ ಜನ ಇದ್ದರು ನೋಡಿ ಫ್ರೆಂಡ್ಸ್. ಫಸ್ಟಿಗೆ ಎಂಟ್ರಿ BPL card, ನಮ್ಮದು ಬಡತನ ಅಲ್ವಾ, BPL card ಫಸ್ಟಿಗೆ ಎಂಟ್ರಿ ಮಾಡ್ತಾರೆ. ಫಸ್ಟ್ BPL card ಅಂತ ತೋರಿಸಿದ್ರೆ ಅಲ್ಲಿ ಫ್ರೀ, ₹1 ಇಲ್ಲ ಫ್ರೆಂಡ್ಸ್, ಓಕೆನಾ? ಅಲ್ಲಿಂದ ನಾನು ಕಣ್ಣು ಚೆಕಪ್ ನೋಡಿ, BP 130, sugar 114, ಎಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ ನನ್ನ ಬಾಡಿಗೆ. ಕಣ್ಣು ಚೆಕಪ್ ಅಷ್ಟೇ ಅಂದೇ ಆಗಿರೋದು ನಂದು ಫ್ರೆಂಡ್ಸ್, ಓಕೆನಾ? ನೋಡ್ತಾ ಇದ್ರಲ್ಲ, ನೋಡ್ತಲ್ಲ ಫ್ರೆಂಡ್ಸ್, ಹೇಗೆಲ್ಲ ಬರ್ಕೊಟ್ಟಿದ್ದಾರೆ ನೋಡಿ ಡಾಕ್ಟ್ರುಗಳು. ಚೆಕಪ್ಪಿಂದ ಕಣ್ಣು ಚೆಕಪ್ ಅಂದ್ರೆ 3ರಿಂದ 4 ಜನ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಹಂತ ಹಂತವಾಗಿ ಮಾಡಿದ್ದಾರೆ ಅನ್ನೋದು ನೋಡ್ತಾ ಇರಲ್ಲ, ನಮಗೆ ಗೊತ್ತಾಗಲ್ಲ. ಇಲ್ಲಿ ನಂಬರ್ ಬರೀತಾರೆ, 6 ಬಾರೋ ಮತ್ತು 18 ಹಿಂಗೆಲ್ಲ ಬರೀತಾರೆ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಎಷ್ಟೆಲ್ಲ ನಮ್ಮ ಕಣ್ಣುಗಳು ನರದಿಂದ ಎಷ್ಟು ಪಾಯಿಂಟ್ಗಳಿರ್ತವೆ ಅನ್ನೋದು. ನೋಡಿ ಕನ್ನಡಕದ್ದು ಹೇಗೆಲ್ಲ ಬರೆದಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡ್ತಾರಲ್ಲ, PRN ಅಂತೆ ನೋಡಿ, ಅದೆಲ್ಲ ನಮ್ಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಿರುತ್ತೆ ನೋಡಿ. ನೋಡ್ತಾ ಇರಲ್ಲ ಫ್ರೆಂಡ್ಸ್, ಎಷ್ಟು ದೃಷ್ಟಿ ಎಷ್ಟು ದೂರದಿಂದ ನಿಮಗೆ ಕಾಣುತ್ತೆ, ಎಷ್ಟು ಕಾಣಲ್ಲ ಅನ್ನೋದು ಫ್ರೆಂಡ್ಸ್. ನೋಡಿ ಈ ರೀತಿ ಎಲ್ಲ ಬರ್ದಿರ್ತಾರೆ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ, ನಮ್ಗೆ ಒಂಚೂರು ಅರ್ಥ ಆಗಲ್ಲ. ಅವ್ರು ಹೇಳ್ದಷ್ಟು ನಾವು ಕೆಲಸವನ್ನು ಮಾಡಬೇಕಷ್ಟೇ. ಈ ರೀತಿ ಎಲ್ಲ ಬರ್ಕೊಟ್ಟಿದ್ರು ಫ್ರೆಂಡ್ಸ್. ನನ್ನ ಕಣ್ಣಿನ ಒತ್ತಡ ಸ್ವಲ್ಪ ಜಾಸ್ತಿ ಆದ್ದರಿಂದ ಕನ್ನಡಕ ಒಂದು ದಿನ ಇಲ್ಲ ಅಂದಾಗ ನೋಡಿ ಎಷ್ಟೆಲ್ಲ ಆಗಿದೆ ನಮಗೆ ಕಷ್ಟಗಳು. ಸ್ವಲ್ಪ ನನಗೆ ಹಾರ್ಟಿಗೆ ಸ್ವಲ್ಪ ಬಡ್ಕತಾ ಇತ್ತು ಫ್ರೆಂಡ್ಸ್. ನನ್ನ ಹಾರ್ಟ್ಗೆ ಪ್ರಾಬ್ಲಮ್ ಆಗಿರ್ಬೋದಾ ಕಣ್ಣಿನ ನರದಿಂದ ಅಂತ ಫ್ರೆಂಡ್ಸ್ ನಾನು ಇದು ಮಾಡ್ತಾಯಿದ್ದೆ. ಅದನ್ನೂ ಒಂದು ಚೀಟಿ ತೊಗೊಂಡೆ ತೋರಿಸುವ ಅಂತ. ನಮ್ಮ ಮೇಘನ ಹಾಸ್ಪಿಟ್ಲಲ್ಲಿ ಎಲ್ಲ ಮಾಡಿಸುವ ಚೆಕಪ್ಪು, ನಮ್ಮ ಬಾಡಿ ಚೆನ್ನಾಗಿರ್ಬೇಕು, ನಮ್ಮ ಜೀವ ಚೆನ್ನಾಗಿರ್ಬೇಕು ಅಂದರೆ ಮಾಡಿಸ್ಲೇಬೇಕಲ್ವ. ನೋಡಿ ಫ್ರೆಂಡ್ಸ್, ಬಾಡಿ ಚೆಕಪ್ದು ಸುಧಾ ನಾನು ತೊಗೊಂಡಿದ್ದೀನಿ. ECGನೂ ಸುಧಾ ಮಾಡಿಸಿದ್ದೀನಿ. ನಿನ್ನೆ ನೋಡ್ತಾ ಇದ್ರಲ್ಲ, ನಮ್ಮ ಮೇಘನ್ ಹಾಸ್ಪಿಟ್ಲಲ್ಲಿ ECG Sudha ಮಾಡಿಸಿದ್ದೀನಿ. ನೋಡಿ, ನಮ್ಮ ಹೆಸರಲ್ಲಿ ಕೃಷ್ಣ ಎಮ್ ಅಂತ ನನ್ನ ಹೆಸರಲ್ಲೇ ತೊಗೊಂಡು ECG Sudha ನಾನು ಮಾಡಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ರೆಕಾರ್ಡ್ಸ್ ಬರೀತಾರೆ. ಯಾವ ಇದರಿಂದ, ರೇಷನ್ ಕಾರ್ಡಿಂದನ, ಆಧಾರ್ ಕಾರ್ಡಿಂದನ, ಜನ್ರಲ್ಲ, ಮತ್ತು BPL ಕಾರ್ಡನ್ನ, APL ಕಾರ್ಡನ್ನ ಎಲ್ಲ ಸುಧಾ ಬರೀತಾರೆ. BPL card ಇದ್ದರೆ ತುಂಬ ಫೆಸಿಲಿಟಿ, ಸೂಪರ್ ಫೆಸಿಲಿಟಿ ಒಳ್ಳೇದು ಫ್ರೆಂಡ್ಸ್. ನೋಡಿ, ಅದನ್ನೂ ಸುಧಾ ಮಾಡಿಸ್ಕೊಂಡಿದ್ದೀನಿ. ECG ಆಯಿತು, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ನನ್ನ ಹಾರ್ಟು ಎಲ್ಲ ಸ್ಕ್ಯಾನಿಂಗು ಆಯಿತು ಫ್ರೆಂಡ್ಸ್, ಅದನ್ನೂ ತೋರಿಸ್ತೀನಿ. ಸ್ಕ್ಯಾನಿಂಗು ರಿಪೋರ್ಟ್ ಕೊಟ್ಟಿದ್ದಾರೆ, ಏನೇನೂ ಇಲ್ಲ, ನೀವು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಅವ್ರು ಹೇಳಿದ್ದಾರೆ ನಮಗೆ. ಟೆನ್ಷನ್ ಗಾಬರಿ ಮಾಡ್ಕೋಬಾರ್ದು, ಅದರಿಂದ ನಿಮಗೆ ಹಾರ್ಟು ಜಾಸ್ತಿ ಬಡ್ಕೊಂಡಿರ್ಬೋದು, ನೀವು ಉಸಿರು ಕಟ್ಟಿರ್ಬೋದು ಅಂತ ಹೇಳಿದ್ರು. ನೀವು ಎಷ್ಟೇ ಕಷ್ಟ ನೋವು ನಲಿವು ಏನೇ ಬಂದ್ರೂ ನೀವು ತಲೆ ಕೆಡ್ಸ್ಕೊಬೇಡಿ, ಟೆನ್ಷನ್ ಆಗಬೇಡ್ರಿ, ಏನು ಬರುತ್ತೋ ಸುಮ್ಗಿರಿ, ನೀವು ಟೆನ್ಷನ್ ತೊಗೋಬೇಡಿ, ಎಲ್ಲ ಸರಿಯಾಗುತ್ತೆ. ನೀವು ಕನ್ನಡಕ ಕೊಟ್ಟಿದ್ದೀವಲ್ಲ, ಒಂದು 2 ದಿನ 3 ದಿನ ಸೆಟ್ ಆದಮೇಲೆ ನಿಮ್ಗೆ ಅದೇ ಸರಿಯಾಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ, ಹಳೆಯ ರೀತಿ ಇರ್ತೀರ ಅಂತಂದ್ರು ಫ್ರೆಂಡ್ಸ್. ನೋಡಿ, ಅದನ್ನು ಎಲ್ಲ ಬರ್ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ECG ಅದನ್ನು ಮಾಡಿಸಿದ್ದೀನಿ, ಮತ್ತು ಯೂಕೋ ಅದನ್ನು ಮಾಡಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಬರ್ತಾರೆ ನೋಡಿ. PF 60% ಅಂತ ನೋಡಿ ಎಲ್ಲ ಕೊಟ್ಟಿದ್ದಾರೆ. ನಮಗಂತೂ ಅರ್ಥ ಆಗಲಿಲ್ಲ ಬರೆದಿದ್ದು, ಅವ್ರಿಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಹೇಳಿದ್ದಾರೆ ನೋಡಿ, ಎಲ್ಲ ಬರ್ಕೊಟ್ಟಿದ್ದಾರೆ ನಮಗೆ ಹೇಗೆಲ್ಲ ಅಂತ ಫ್ರೆಂಡ್ಸ್. ನೋಡಿ, ECG ಪ್ರೈವೇಟಲ್ಲಿ ಮಾಡ್ಸೋಕೆ ಹೋದರೆ 2,000ರಿಂದ 3,000 ರೂಪಾಯಿ ಕಟ್ಟಲೇಬೇಕಾಗುತ್ತೆ ನೋಡಿ ECGನ. ಇಲ್ಲಿ ನೋಡಿ, ನಮ್ಮ ಗೌರ್ಮೆಂಟಲ್ಲಿ ECGಗೆ ಮತ್ತು ಸ್ಕ್ಯಾನಿಂಗ್ಗೆ ಸ್ವಲ್ಪ ದುಡ್ಡು ಕಟ್ಟಲೇಬೇಕು ಗೌರ್ಮೆಂಟ್ಗೆ. BPL ಕಾರ್ಡ್ಗೆ, BPL card ಇಲ್ಲ ಅಂದರೆ ಜನ್ರಲ್ಗೆ ಎಷ್ಟಪ್ಪ ಅಂದರೆ 1000 ಚಿಲ್ಲರೆ ಆಗುತ್ತೆ, ಸಾರಿ 500 ಚಿಲ್ಲರೆ ಆಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ನಮಗೆ 265 ರೂಪಾಯಿ ಆಗಿದೆ ನೋಡಿ BPL card ಕೊಟ್ಟಿದ್ದಕ್ಕೆ. ಅರ್ಧ ಕಟ್ಟಲೇಬೇಕು ಗೌರ್ಮೆಂಟ್ಗೆ, ಏನೂ ಅಷ್ಟು ತ್ರಾಸಿಲ್ಲ, ಕಟ್ಟಬೇಕು ಗೌರ್ಮೆಂಟ್ಗೆ. ಎಲ್ಲ ಫ್ರೀ ಅಂತಂದರೆ ಕಷ್ಟ ಅಲ್ವಾ, ಗೌರ್ಮೆಂಟ್ಗೂ ಬೇಕು ಅಲ್ವಾ. ಎಲ್ಲ ಫ್ರೀ ಕೊಡ್ತಾರೆ, ನಾವು ಕೈಲಾದಷ್ಟು ಸ್ವಲ್ಪ ಕಟ್ಟಬೇಕು. ಲಕ್ಷಾಂತರ ರೂಪಾಯಿ ಅಂತೂ ಇವ್ರು ಬರ್ದಿಲ್ಲ, ಜಾಸ್ತಿ ಸಾವಿರಾರು ರೂಪಾಯಿ ಬರ್ದಿಲ್ಲ, 265 ರೂಪಾಯಿ ಅಷ್ಟೇ ಜಸ್ಟು. ನಮ್ಮ ಹಾರ್ಟು ಚೆಕಪ್ಪು ಮತ್ತು ಸ್ಕ್ಯಾನಿಂಗ್ಗೆ, ECGಗೆ ಎಲ್ಲ ನೋಡಿ ಬಿಲ್ ಕೊಟ್ಟಿದ್ದಾರಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಇಷ್ಟೇ, ಇನ್ನೇನು ಇಲ್ಲ, ಅಷ್ಟು ಮಾತ್ರ ಕಟ್ಟಿದ್ದು. ಅಲ್ಲೇ ನಾನು ಮಾರ್ನಿಂಗ್ 11 ಗಂಟೆ ಹೋಗಿದ್ದಕ್ಕೆ ಅಲ್ಲೇ 3 ಗಂಟೆ 4 ಗಂಟೆವರೆಗೂ ಅಲ್ಲೇ ಆಯಿತು. ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅಲ್ಲಿ ಕಾಯ್ಕೊಂಡು ಎಲ್ಲ ತಪಾಸಣೆ ಮಾಡ್ಕೊಂಡು ಬಂದಿನಿ ಫ್ರೆಂಡ್ಸ್. ಏನು ಬಾಡಿಗೆ ಏನೂ ಆಗಿಲ್ಲ ಫ್ರೆಂಡ್, ಏನು ಬಾಡಿಗೆ ಏನೂ ತೊಂದರೆ ಆಗಿಲ್ಲ ಫ್ರೆಂಡ್ಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಬಾಡಿ ಮತ್ತು ECG ಹೇಗೆಲ್ಲ ಚೆಕಪ್ಪು ಮಾಡ್ಬೇಕಾರೆ ಹೇಗೆಲ್ಲ ಹಾರ್ಟ್ ಬಡ್ಕೊಳ್ಳುತ್ತೆ, ಹೇಗೆ ಹೋಗುತ್ತೆ ಇದು ನೋಡ್ತಾ ಇದ್ರಲ್ಲ, ವೈರ್ ಥರ ಹೋಗ್ತೈತೆ ನೋಡಿ. ಎಲ್ರಿಗೂ ಇದು ಬಂದೇ ಬರುತ್ತೆ. ಅದು ಚೆನ್ನಾಗಿ ಹೋದಷ್ಟು, ಚೆನ್ನಾಗಿ ರನ್ ಆದಷ್ಟು ಒಳ್ಳೆಯದು. ನೋಡಿ, ನಮ್ಮ ಹಾರ್ಟ್ ಎಷ್ಟು ಬಡ್ಕೊಳ್ಳುತ್ತೆ, ಎಷ್ಟು ನಿಮ್ಮದು ನರಗಳಿಂದ ಹೋಗ್ತೈತೆ, ಹಾರ್ಟಿಂದ ಮತ್ತು ಬ್ಲಡ್ಗೆ ಹೇಗೆಲ್ಲ ಹೋಗ್ತೈತೆ, ಎಲ್ಲಿಂದ ಹೋಗ್ತೈತೆ ಫ್ರೆಂಡ್ಸ್. ಎಲ್ಲ ಚೆಕಪ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಯಾವುದೇ ತೊಂದರೆಗಳಿಲ್ಲ, ಡಾಕ್ಟ್ರು ಕೊಟ್ಟಿರೋದ್ರಿಂದ ಎಲ್ಲ ಕ್ಲೀನಾಗಿದೆ ಅಂತ ಫ್ರೆಂಡ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ ನಮಗೆ. ನೋಡ್ತಿದ್ರಲ್ಲ, ಯಾವುದೇ ರೀತಿ ಕಟ್ಟಾಗಿಲ್ಲ, ಏನಿದ್ದಾಗಿಲ್ಲ ನೋಡಿ. ಏರುಪೇರ್ಲಿ ಎಲ್ಲ ಹೋಗಿದೆ, ರಕ್ತ ನಾಡಿಗಳು ತುಂಬ ಚೆನ್ನಾಗಿ ಒಡ್ಡಾಡಿದೆ. ಅದಕ್ಕಾಗಿ ನನಗೆ ಬಾಡಿಗೆ ಏನು ಪ್ರೆಷರ್ ಇಲ್ಲ. ತಲೆನೋವು ಇರೋದ್ರಿಂದ ಸ್ವಲ್ಪ, ಮೊಬೈಲ್ ಜಾಸ್ತಿ ನೋಡೋದ್ರಿಂದ ಸ್ವಲ್ಪ ಕಣ್ಣು ಇದಾಗೋದ್ರಿಂದ ಸ್ವಲ್ಪ ಬ್ರೈಟ್ನೆಸ್ ಬಡ್ದ್ರಿಂದ ಸ್ವಲ್ಪ ಅಲ್ಲಿಂದ ತೊಂದರೆ ಅಷ್ಟೇ. ಇನ್ನೇನು ಕನ್ನಡಕ ಹಾಕ್ಕೊಂಡ್ರೆ ಎಲ್ಲ ಸರಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬಾಡಿದೆಲ್ಲ ಇದು ಮಾಡೋದ್ರಿಂದ ಎಲ್ಲ ಕೊಟ್ಟರು ನನಗೆ, ಏನೂ ತೊಂದರೆ ಇಲ್ಲ. ಇದ್ರ ನನ್ನ ಹಾರ್ಟ್ ಇದೆಯಲ್ಲ, ಎಲ್ಲ ಚೆಕಪ್ ಮಾಡೋದ್ರಿಂದ ಏನೂ ಟ್ಯಾಬ್ಲೆಟ್ಸು ಟಾನಿಕ್ ಏನೂ ಕೊಟ್ಟಿಲ್ಲ, ಎಲ್ಲ ಚೆನ್ನಾಗಿದ್ದೀರಲ್ಲ, ಇನ್ಯಾಕೆ ಗಾಬರಿ ಮಾಡ್ಕೋತೀರಾ ಅಂದ್ಬಿಟ್ಟು ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಟ್ಯಾಬ್ಲೆಟ್ಸ್ ಮಾತ್ರ ಬರ್ಕೊಟ್ರು ಫ್ರೆಂಡ್ಸ್ ನಮಗೆ. ಓಕೆನಾ ಫ್ರೆಂಡ್ಸ್? ನೋಡಿ, ಇದೇ ಲಾಸ್ಟ್ ಬಿಲ್ ನಾನು ಕೊಟ್ಟಿದ್ದು. ಲಾಸ್ಟಲ್ಲಿ ಏನೇ ಚೆಕಪ್ ಮಾಡಿ ಎಲ್ಲ ಬರೀತಾರೆ ನೋಡಿ. ನೋಡ್ತಾ ಇದ್ರಲ್ಲ, ಹಾರ್ಟಿಂದ ಮತ್ತು ECG ಮತ್ತು ಹಾರ್ಟು ಮತ್ತು ಸ್ಕ್ಯಾನಿಂಗಿಂದ ಎಲ್ಲ ನೋಡಿ ಲಾಸ್ಟ್ ಫೈನಲ್ ಇಲ್ಲೇ ಬರೀತಾರೆ ನಮಗೆ. ಏನು ಪ್ರಾಬ್ಲಮ್ ಇಲ್ಲ. ನೋಡ್ತಾ ಇದ್ರಲ್ಲ, ಏನು ಎಲ್ಲ ನಾರ್ಮಲ್ ಬಂದಿದೆ ನೋಡಿ. ಪರ್ಸೆಂಟೇಜು ಮತ್ತು ML ಮತ್ತು 30%, 60% ಎಲ್ಲ ಕೊಟ್ಟು ನೋಡಿ. 24 mm ನೋಡಿ, ಇವೆಲ್ಲ ನಾರ್ಮಲ್ಲು. ಈ ರೀತಿ ಕೊಡ್ತಾರೆ. ಈ ರೀತಿ ಕೊಟ್ಟಾಗ ಎಲ್ಲ ನಾರ್ಮಲ್ಲೇ ನಮ್ಗೆ ಬಂದಿದ್ದು. ಏನು ನಮ್ಮ ಬಾಡಿಗೆ ಏನೂ ಇಲ್ಲ. ತಲೆನೋವು ಅನ್ನೋದು ಬಿಟ್ಟರೆ ಅದು ನಮ್ಮ ಬಾಡಿ ಯಾವುದೇ ಕಾಯಿಲೆ ಇಲ್ಲ, ಮತ್ತು ಹಾರ್ಟ್ ಪೇಷಂಟ್ ಅಲ್ಲ, ಆಪ್ರೇಷನ್ ಆಗಿಲ್ಲ, ಏನೂ ಆಗಿಲ್ಲ ಫ್ರೆಂಡ್ಸ್, ಎಲ್ಲ ನಾರ್ಮಲ್ ಆಗಿದೆ ಅಂತ ನಮಗೆ ಕೊಟ್ಟರು ಫ್ರೆಂಡ್ಸ್ ಡಾಕ್ಟ್ರು. ಅವಾಗ ನಾನು ಧೈರ್ಯವಾಗಿ ಬಂದೆ, ಧೈರ್ಯವಾಗಿ ಕೆಲಸಕ್ಕೆ ಹೋದೆ ಫ್ರೆಂಡ್ಸ್. ರಜೆ ಅಂತೂ ಮಾಡಲಿಲ್ಲ. ನನ್ನ ಕೆಲಸಕ್ಕೆ ನಾನು ಮೇಘನ್ ಹಾಸ್ಪಿಟ್ಲ್ ತೋರಿಸ್ಕೊಂಡು ಅಲ್ಲೇ ಕೆಲಸಕ್ಕೆ 1 ಕಿಲೋಮೀಟ್ರ್ ಇತ್ತಲ್ಲ, ನಡ್ಕೊಂಡು ಹಾಗೆ ಹೋದೆ, ಖುಷಿಯಾಗಿ ಹೋದೆ. ಆದರೂ ಈಗಲೂ ಚೆನ್ನಾಗಿದ್ದೀನಿ ಫ್ರೆಂಡ್ಸ್ ನಾನು. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಬಾಡಿ ಚೆಕಪ್ಗೆ ಏನು ಪ್ರಾಬ್ಲಮ್ ಇಲ್ಲ. ಓಕೆನಾ? ಡಾಕ್ಟ್ರು ಏನು ಹೆದರಬೇಡಿ, ಟೆನ್ಷನ್ ತೊಗೋಬೇಡಿ ಅಂದರು ಫ್ರೆಂಡ್ಸ್. ನಾನು ಟೆನ್ಷನ್ ತೊಗೊಂಡಿಲ್ಲ. ಈಗ ಫ್ರೆಂಡ್ಸ್ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ನೋಡಿದ್ರಲ್ಲ, ನಮ್ಮ ಬಾಡಿ ಚೆಕಪ್ಗೆ ಹೇಗೆಲ್ಲ ಮಾಡಿದ್ರು. ಮತ್ತು ನಿನ್ನೆ ಕನ್ನಡಕನೂ ಬಂತು, ಕನ್ನಡಕನೂ ಮಾಡಿಸಿ ನನ್ನ ಹಾರ್ಟ್ಗೆ ಏನಾರು ಪ್ರಾಬ್ಲಮ್ ಇದೆಯಾ ಅಂತ ನಾನು ಭಾರಿ ಭಯಪಟ್ಟಿದ್ದೆ. ಹೃದಯ ಭಾರಿ ಬಡ್ಕೊತಾ ಇತ್ತು. ನಾನು ಅದಕ್ಕೂ ಸುಧಾ ನಾನು ಚೀಟಿ ತೊಗೊಂಡು ನಾನು ರೇಷನ್ ಕಾರ್ಡ್ ಇಮ್ಮಿಡಿಯೇಟಾಗಿ ತೊಗೊಂಡು ಹೋಗಿದ್ದೆ ಫ್ರೆಂಡ್ಸ್. ಓಕೆನಾ? ಅದನ್ನೂ ನನಗೆ ಫ್ರೀಯಾಗಿ ಚೆಕಪ್ ಮಾಡಿದ್ರು ಮೇಘನ್ ಹಾಸ್ಪಿಟ್ಲಲ್ಲಿ. ಓಕೆನಾ? ಸೋಮವಾರ ಜಾಸ್ತಿ ಜನ ಇದ್ದರು, ಗಂಟೆ ಗಂಟ್ಲೆ ಕ್ಯೂಲಿ ನಿಂತು ನಾನು ಕೂತ್ಕೊಂಡು ಕನ್ನಡಕ ಹಾಕ್ಕೊಂಡು, ಸ್ವಲ್ಪ ಕನ್ನಡಕ ಹಾಕೊಂಡಿದ್ದಕ್ಕೆ ಇಂಪ್ರೂವ್ ಆಯಿತು ಬಾಡಿ ಚೆಕಪ್ ಮತ್ತು ECG ಮತ್ತು ಎಲ್ಲ ECGನೂ ಚೆಕಪ್ ಆಯಿತು. ಮತ್ತು ನನ್ನ ಹಾರ್ಟ್, ನನ್ನ ಸ್ಕ್ಯಾನಿಂಗು, ನನ್ನ ಹೃದಯದ ಸ್ಕ್ಯಾನಿಂಗು ಸುಧಾ ಅದನ್ನು ಸುಧಾ ಮಾಡಿದ್ರು. ನಾನು ಮಲಗಿದ್ದಾಗ ಸ್ಕ್ಯಾನಿಂಗಲ್ಲಿ ನೋಡ್ತಾ ಇದ್ದೆ, ಅಲ್ಲಿ ಕಂಪ್ಯೂಟ್ರಲ್ಲಿ ಕಾಣ್ತಾಯಿತ್ತು ಫ್ರೆಂಡ್ಸ್. ಓಕೆನಾ? ಜಾಸ್ತಿ ಆ ಕಡೆ ನಾನು ನೋಡಲಿಲ್ಲ. ಆವಾಗ ನಂದು ಹಾರ್ಟೆಲ್ಲ ಚೆನ್ನಾಗಿ ಬಡ್ಕತಾ ಇದೆ ಅಂತ ಅವರೇ ತೋರಿಸಿದ್ರು ಸಿಸ್ಟ್ರುಗಳು. ಏನೋ ನಿಮಗೆ ಗಾಬರಿ ಆಗಬೇಡ್ರಿ, ಟೆನ್ಷನ್ ಆಗಬೇಡ್ರಿ, ಏನೂ ಆಗಲ್ಲ, ಕೂಲಾಗಿರಿ, ನೆಮ್ಮದಿಯಾಗಿರ್ರಿ, ಖುಷಿಯಾಗಿರ್ರಿ ಅಂತ ಸಿಸ್ಟ್ರು ಡಾಕ್ಟ್ರು ಎಲ್ಲ ಹೇಳಿದ್ರು. ನೋಡಿ, ಒಂದು ಟೆನ್ಷನ್ ಅಂತ ಇದ್ದಿಲ್ಲ. ಟೆನ್ಷನ್ ಬಂದಾಗ ಮತ್ತು ನಾವು ಗಾಬರಿ ಆದಾಗ ಮನುಷ್ಯ ಹೇಗೆ ನಮ್ಮ ಜೀವನ ಹಾಳ, ನಾವು ನಮ್ಮ ಜೀವ ಹೆಂಗೆ ಸ್ಲೋ ಆಗ್ಬಿಡುತ್ತೆ, ಓಕೆನಾ? ನಾವು ಟೆನ್ಷನ್ನು ಆಗ ರಕ್ತನಾಡಿಗಳೇ ಹಾರಾಡೋದಿಲ್ಲ. ಆಗ ಹಿಂಗಿದ್ದಾಗ ನಾವು ಖುಷಿಯಾಗಿ ಚೆನ್ನಾಗಿ ಇದ್ದಾಗ ಹೇಗೆ ರಕ್ತನಾಡಿಗಳು ಓಡಾಡ್ತವೆ ಫ್ರೆಂಡ್ಸ್, ಓಕೆನಾ? ನಾವು ನೆಮ್ಮದಿಯಲ್ಲಿ ಇದ್ದಾಗ, ಯಾವುದೇ ಚಿಂತೆ ಇಲ್ಲದೆ ಇದ್ದಾಗ ಆಗ ನಮ್ಮ ದೇಹನೂ ಚೆನ್ನಾಗಿರುತ್ತೆ, ಓಕೆನಾ ಫ್ರೆಂಡ್ಸ್? ಇಷ್ಟೆಲ್ಲ ಮಾಡ್ಕೊಂಬಂದು ನಾನು ಏನು ಮಾಡಬಾರ್ದು, ಏನು ಆಗಬಾರ್ದು ಅಂತ ಇತ್ತೋ, ನಾನು ಕನ್ನಡಕ ಹಾಕ್ಬಾರ್ದು ಈ ವಯಸ್ಸಿಗೆ, ಏನೋ ಇನ್ನೂ ಒಂದು 40 ವರ್ಷ 50 ವರ್ಷಕ್ಕೆ ಕನ್ನಡಕ ಬರುವುದೇನೋ ಸ್ವಲ್ಪ ವಯಸ್ಸಾದ ಮೇಲೆ, ಈಗೆಲ್ಲ ಬರಲ್ಲ ಬಿಡು ಅಂತ ಫ್ರೆಂಡ್ಸ್ ನಾನು ಆ ರೀತಿ ಅಂದ್ಕೊಂಡಿದ್ದೆ ಹಾಕ್ಬಾರ್ದು ಅಂತ. ಆದರೂ ಫ್ರೆಂಡ್ಸ್ ವಿಧಿ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ಏನು ಆಗಬಾರ್ದು ಅಂತ ಇದ್ನ ಅದು ನಡೆದೇ ಹೋಯ್ತು ಫ್ರೆಂಡ್ಸ್. ಏನು ಮಾಡೋಕ್ಕಲ್ಲ, ನಮ್ಮ ಹಣೆ ಬರ ಅದು. ಒಂದು ವರ್ಷವರೆಗೂ ಹಾಕೊಳ್ಳಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್, ಓಕೆನಾ? ಒಂದು ವರ್ಷ ಒಳಗೆ ಹಾಕ್ಕೊಂಡು ಒಂದು ವರ್ಷ ಆದಮೇಲೆ ನಾವು ಅದನ್ನು ಏನು ಮಾಡಬೇಕಪ್ಪ ಅಂದರೆ ಅಲ್ಲೋಗಿ ಮತ್ತೆ ಕಣ್ಣು ಚೆಕಪ್ ಮಾಡಿಸ್ಬೇಕು, ಸರಿ ಆಗಿದೆಯಾ ಇಲ್ವಾ ಅಂತ ಫ್ರೆಂಡ್ಸ್, ಓಕೆನಾ? ದೃಷ್ಟಿ ಎಲ್ಲ ಚೆಕ್ ಮಾಡ್ತಾರೆ. ಆಗಿಲ್ಲಪ್ಪ ಅಂದರೆ ಮತ್ತೆ ಇನ್ನೊಂದು ಕನ್ನಡಕ ಅದನ್ನೇ ಕೊಡ್ತಾರೆ, ಅದನ್ನೇ ತೊಗೋಬೇಕು ಒಂದು ವರ್ಷ ಆದಮೇಲೆ. ಈ ಕನ್ನಡಕ ಇದೆಯಲ್ಲ ಒಂದು ವರ್ಷವರೆಗೂ ವ್ಯಾಲಿಡಿಟಿ ಇರ್ತದೆ, ಓಕೆನಾ? ಚೆನ್ನಾಗಿ ಕ್ಲೀನಾಗಿ ಎಲ್ಲ ಒರೆಸ್ಕೊಂಡು ಚೆನ್ನಾಗಿ ಹಾಕ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಯಾರು ಜಾಸ್ತಿ ಮೊಬೈಲನ್ನು ನೋಡಬೇಡಿ, ಜಾಸ್ತಿ ನೋಡ್ತಾನೆ ಇರಬೇಡಿ ಒಂದೇ ಕಡೆ, ಓಕೆನಾ? ಬ್ರೇಸ್ಲೆಟ್ ಕಮ್ಮಿ ಮಾಡ್ಕೊಂಡು ನೋಡಿ, ಕಮ್ಮಿ ಮಾಡ್ಕೊಳ್ಳಿ ಅಂತ ಫ್ರೆಂಡ್ಸ್ ನಾನು ಈ ಒಂದು ಎಚ್ಚರವಾಗಿ ವಿಡಿಯೋನ ನಿಮಗೆ ಎಲ್ರಿಗೂ ಹೇಳ್ತೀನಿ ಫ್ರೆಂಡ್ಸ್. ನಾನು ಇನ್ನೂ ಜಾಸ್ತಿ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.